ನಮಸ್ಕಾರ, ಸಿಬಿಎಸ್ ವಾರ್ತೆಗಳಿಗೆ ಸ್ವಾಗತ. ವಾರ್ತೆಗಳ ವಿವರ.
ದಸರಾ ಆಚರಣೆ ಸಾಮ್ರಾಟರ ಭಾವಚಿತ್ರಗಳ ಅನಾವರಣ. ಅಡಿಗೆರೆ ಗಂಡುಗಲಿ ಕುಮಾರರಾಮ ಮತ್ತು ಅಖಿಲ ಕರ್ನಾಟಕ ಹರಿಹರ ಹಕ್ಕಬುಕ್ಕ ನಾಯಕ ಮಹಾವೇದಿಕೆ ವತಿಯಿಂದ ವಿಶ್ವ ಪ್ರವಾಸೋದ್ಯಮ ದಿನದ ಅಂಗವಾಗಿ ಗಂಗಾವತಿ ನಗರ ಬಸ್ ಸ್ಟಾಂಡ್ನಲ್ಲಿ ವಿಜಯನಗರ ಸಾಮ್ರಾಜ್ಯ ಸ್ಥಾಪನೆಯ ಮೂಲ ಪುರುಷರಾದ ಹಾಗೂ ದಸರಾ ಆಚರಣೆಯ ಮೂಲ ರೂವಾರಿಗಳಾದ ವೀರ ಕಂಪಿಲರಾಯ, ಗಂಡುಗಲಿ ಕುಮಾರರಾಮ ಮತ್ತು ವಿಜಯನಗರ ಸಂಸ್ಥಾಪಕರಾದ ಹರಿಹರ ಬುಕ್ಕರಾಯರ ಹಾಗೂ ಪ್ರಸಿದ್ಧ ಅರಸ ಶ್ರೀ ಕೃಷ್ಣದೇವರಾಯರ ಭಾವಚಿತ್ರವನ್ನು ಅನಾವರಣಗೊಳಿಸಲಾಯಿತು. ಗಂಡುಗಲಿ ಕುಮಾರರಾಮ ವಂಶಸ್ಥ ಎಚ್ ರಾಜೇಶ್ ನಾಯಕ ದೊರೆ, ಗಂಗಾವತಿ ಚಾರಣ ಬಳಗ ಸಂಚಾಲಕರು ಡಾಕ್ಟರ್ ಶಿವಕುಮಾರ ಮಾಲಿ ಪಾಟೀಲ್, ಚಂದ್ರಶೇಖರ ದೊರೆ, ಮೋಹನ್ ನಂದೀಶ್ ವೆಂಕಟರಮಣ, ಸಮರ್ಥ ಸಿಂಗಪುರ ಭೀಮರಾಯ ಕಲಾವಿದ, ನಾಗರಾಜ ಪೂಜಾರಿ control point, H N Gange pass section, Basavaraj conductor, Shekharappa Dandin, Vijayavani T C, Marishantagowda ಇನ್ನಿತರರಿದ್ದರು.
ಅಂಗವಾಗಿ ಎಲ್ಲ ನನ್ನ ಕನ್ನಡದ ಮನಸ್ಸುಗಳಿಗೆ ಆರ್ಥಿಕ ಶುಭಾಶಯಗಳು. ಇವತ್ತು ದಸರಾ ಅಂದ ತಕ್ಷಣ ನಮಗೆ ನೆನಪಿಗೆ ಬರ್ತಿರೋದು ಮೈಸೂರು. ಮೈಸೂರಿಗಿನ್ನ ಮುಂಚಿತವಾಗಿ ನಮಗೆ ದಸರಾ ಹುಟ್ಟಿದ್ದು ನಮ್ಮ ಕೊಪ್ಪಳ ಜಿಲ್ಲೆ ಗಂಗಾವತಿ ತಾಲೂಕಿನಲ್ಲಿ ಅನ್ನೋದು ನಮಗೆ ಹೆಮ್ಮೆಯ ವಿಷಯ. ಹಾಗಾಗಿ ಇವತ್ತು ನಾವು ಹೇಮಗುಡ್ಡದ ದುರ್ಗಾ ಪರಮೇಶ್ವರಿಯನ್ನು ಮತ್ತು ಆನೆಗೊಂದಿ ಆದಿಶಕ್ತಿಯನ್ನು ನಾವು ಇವತ್ತು ಸ್ಮರಣೆ ಮಾಡಿಕೊಳ್ಳುವ ಮುಖಾಂತರ ಇವತ್ತು ರಾಜವೀರ ಆನೆಗೊಂದಿಯ ರಾಜ ಕಂಪಿಲ ರಾಜನ ಕಾಲದಲ್ಲಿ ನಿರ್ಮಾಣವಾಗಿರ್ತಕ್ಕಂಥ ಹೇಮಗುಡ್ಡದ ಕೋಟೆ ಆಗಿರ್ಬೋದು ಮತ್ತು ಹೇಮಗುಡ್ಡ ದುರ್ಗಾ ಪರಮೇಶ್ವರಿ ಮತ್ತು ಆನೆಗೊಂದಿಯಲ್ಲಿರ್ತಕ್ಕಂಥ ಕೋಟೆಗಳು, ಆನೆಗೊಂದಿಯಲ್ಲಿ ಆದಿಶಕ್ತಿ ದೇವಸ್ಥಾನವನ್ನು ಪ್ರತಿಸ್ಥಾಪನೆ ಮಾಡುವ ಮೂಲಕ ವೀರ ಕಂಪಿಲರಾಯ ದಸರಾ ಆಚರಣೆಗೆ ಮಹತ್ವವನ್ನು ಕೊಡ್ತಾನೆ. ಮತ್ತು ದಸರಾ ಆಚರಣೆಯಲ್ಲಿ ದುರ್ಗಾ ಪರಮೇಶ್ವರಿಯನ್ನು ರತ್ನ ಸ ರತ್ನಖಚಿತ ಸಿಂಹಾಸನದ ಮೇಲೆ ಮತ್ತು ಕೊನೆಯ ದಿವಸ ಅಂಬಾರಿ ಮೇಲೆ ಮೆರವಣಿಗೆ ಮಾಡುವ ಮುಖಾಂತರ ಇಡೀ ರಾಜ್ಯಕ್ಕೆ ಇವತ್ತು ದಸರಾ ಆಚರಣೆಗೆ ಬಹಳ ಮಹತ್ವ ಕೊಟ್ಟಂಥ ಒಬ್ಬ ವೀರ ಕಂಪಿಲರಾಯ, ಕನ್ನಡದ ಕಡುಗಲಿ. ಇವತ್ತು ವಿಜಯನಗರ ಸಾಮ್ರಾಜ್ಯಕ್ಕೆ ಮೂಲ ಪುರುಷ ಅಂದ್ರೂ ತಪ್ಪಾಗಲಾರದು. ಇವತ್ತು ಇಡೀ ನಮ್ಮ ದಕ್ಷಿಣ ಭಾರತದಲ್ಲಿ ಇವತ್ತು ವಿಜಯನಗರ ಅಂತಂದರೆ ಸರ್ಕಾರಕ್ಕೆಲ್ಲ ಗೊತ್ತಿದೆ, ಬಟ್ ಆದರೆ ಜನಸಾಮಾನ್ಯರಿಗೆ ಇವತ್ತು ಜನರ ಬಾಯಲ್ಲಿ ಇರ್ತಕ್ಕಂಥದ್ದು ಏನಾದ್ರೂ ಅದು ಆನೆಗೊಂದಿ ಅರಸರು ವೀರ ಕಂಪಿಲರಾಯ ಮತ್ತು ಕುಮಾರರಾಮ ಅವರ ಇತಿಹಾಸವನ್ನು ಪ್ರತಿಯೊಬ್ಬ ಕನ್ನಡಿಗರು ತಿಳ್ಕೊಳ್ಬೇಕು. ಈ ದಸರಾ ಆಚರಣೆ ಹುಟ್ಟಬೇಕಾದ್ರೆ ಇಲ್ಲಿಂದ ದಸರಾ ದಸರಾ ಆಚರಣೆ ಮತ್ತು ರತ್ನ ಸಿಂಹಾಸನ ಮತ್ತು ಈ ಅಂಬಾರಿ ಬಗ್ಗೆ ನಮ್ಮ ಮುಂದಿನ ಯುವ ಪೀಳಿಗೆ ತಿಳಿಸುವಂಥ ಕೆಲಸ ಆಗಬೇಕು. ನಮ್ಮ ಕೊಪ್ಪಳ ಜಿಲ್ಲೆಯ ರಾಜಕಾರಣಿಗಳು, ಸಂಘಟಕರು ಮತ್ತು ಇತಿಹಾಸಕಾರರು ಇದ್ರ ಮೇಲೆ ಬೆಳಕು ಚೆಲ್ಲತಕ್ಕಂಥ ಕೆಲಸ ಆಗ್ಬೇಕಂತೇಳಿ ಈ ಮುಖಾಂತರ ನಾನು ಒತ್ತಾಯಿಸ್ತೇನೆ. ಕರ್ನಾಟಕ ಸರ್ಕಾರ ಮುಂದಿನ ದಿನಮಾನಗಳಲ್ಲಿ ಕುಮ್ಮಟದುರ್ಗದಲ್ಲಿ ದಸರಾ ಆಚರಣೆ ಮತ್ತು ರತ್ನ ಸಿಂಹಾಸನ ಅಂಬಾರಿಯನ್ನು ಇಲ್ಲಿಗೆ ಸ್ಥಳಾಂತರಿಸಿ ಇಲ್ಲಿಂದಲೇ ಕಾರ್ಯಕ್ರಮ ಪ್ರಾರಂಭ ಮಾಡಬೇಕಂತೇಳಿ ಈ ಮುಖಾಂತರ ಮತ್ತೊಮ್ಮೆ ನಾನು ಒತ್ತಾಯಿಸುತ್ತೇನೆ.